ನಮಸ್ಕಾರ. ಇವತ್ತು ನಾವೆಲ್ಲರೂ ಸೇರಿ ಒಂದು ತುಂಬಾನೇ ಭಾವನಾತ್ಮಕವಾದ ಪಯಣದ ಬಗ್ಗೆ ಮಾತಾಡೋಣ. ಇದು ಒಬ್ಬ ಮಗಳ ಪಯಣ. ಅವಳ ಜೀವನದಲ್ಲಿ ಬರುವ ಬದಲಾವಣೆಗಳನ್ನ, ಅವಳ ಮನಸ್ಸಿನ ಸ್ಥಿತಿಯನ್ನ ಒಟ್ಟಿಗೆ ಅರ್ಥ ಮಾಡ್ಕೊಳ್ಳೋಣ ಬನ್ನಿ.
ನೋಡಿ, ಈ ಮಾತು ಎಷ್ಟು ನಿಜ ಅಲ್ವಾ? ಒಬ್ಬ ಮಗಳು ಯಾವಾಗ ತಾಯಿಯಾಗಿ ಬದಲಾಗ್ತಾಳೋ, ಅವಳ ಪಯಣ ಯಾವಾಗ ತಾಯಿಯ ಪಯಣವಾಗಿ ಮಾರ್ಪಡುತ್ತೋ ಸ್ವತಃ ಅವಳಿಗೆ ಗೊತ್ತಾಗೋದಿಲ್ಲ. ಅಷ್ಟು ಸೈಲೆಂಟಾಗಿ, ಅಷ್ಟು ಸಹಜವಾಗಿ ಈ ಬದಲಾವಣೆ ಆಗಿಹೋಗುತ್ತೆ. ಆದ್ರೆ ಈ ಬದಲಾವಣೆ ಅವಳ ಜೀವನವನ್ನ ಶಾಶ್ವತವಾಗಿ ಬದಲಿಸ್ಬಿಡುತ್ತೆ. ಸರಿ, ಹಾಗಾದ್ರೆ ಈ ಪಯಣ ಹೇಗೆ ಶುರುವಾಗುತ್ತೆ ನೋಡೋಣ. ಈ ಪಯಣದ ಮೊದಲ ಹೆಜ್ಜೆ ಶುರುವಾಗೋದೇ ಮದುವೆ ಆಗಿ ಅವಳು ಮತ್ತೆ ತವರಿಗೆ ಬಂದಾಗ. ಆವಾಗೇನಾಗುತ್ತೆ ಗೊತ್ತಾ? ಅವಳಿಗೆ ಜಗತ್ತಿನಲ್ಲೇ ಅತಿ ಹೆಚ್ಚು ಪರಿಚಿತವಾಗಿದ್ದ ಜಾಗ ಅಂದ್ರೆ ಅವಳ ತವರುಮನೆ, ಅದೇ ಯಾಕೋ ಅಪರಿಚಿತ ಅನಿಸಕ್ಕೆ ಶುರುವಾಗತ್ತೆ. ಒಂದು ಕಾಲದಲ್ಲಿ ತನ್ನದೇ ಅಂತಿದ್ದ ಜಾಗದಲ್ಲಿ ಅವಳೇ ಒಬ್ಬ ಗೆಸ್ಟ್ ಥರ ನಿಲ್ಬೇಕಾಗತ್ತೆ. ಉದಾಹರಣೆಗೆ ನೋಡಿ, ಇದು ತುಂಬಾ ಚಿಕ್ಕ ವಿಷಯ ಅಂತ ಅನಿಸ್ಬೋದು. ಆದ್ರೆ ಮದುವೆ ಆದ್ಮೇಲೆ ಮನೆಗೆ ಬಂದಾಗ ಅವಳು ಯಾವಾಗ್ಲೂ ಬಳಸ್ತಿದ್ದ ಟವೆಲ್ ಬಿಟ್ಟು ತನ್ನ ಬ್ಯಾಗಿನಿಂದ ತನ್ನದೇ ಕರವಸ್ತ್ರ ತೆಗೆದು ಬಳಸ್ತಾಳೆ. ಇದೇ ನೋಡಿ ಬದಲಾವಣೆಯ ಮೊದಲ ಸಣ್ಣದೊಂದು ಸೂಚನೆ. ತನ್ನ ಮನೆಯಲ್ಲೇ ತನ್ನ ವಸ್ತುವನ್ನ ಹುಡುಕೋದು, ಇದು ಒಂದು ಕಾಣದ ಗೆರೆಯನ್ನ ಎಳೆದ ಹಾಗೆ ಅಲ್ವಾ? ಹೊಸ ಹಾದಿಯ ಮೊದಲ ಹೆಜ್ಜೆ ಇದು. ಅಷ್ಟೇ ಅಲ್ಲ, ಒಂದು ಕಾಲದಲ್ಲಿ ಅಡ್ಗೆ ಮನೆ ಅಂದ್ರೆ ಅದು ಅವಳ ಸಾಮ್ರಾಜ್ಯ ಇದ್ದಾಗೆ, ಅವಳದೇ ಅಧಿಕಾರ. ಆದ್ರೆ ಈಗ ಅದೇ ಅಡ್ಗೆ ಮನೆಯ ಬಾಗಿಲಲ್ಲಿ ಬಂದು ನಿಂತು ಒಳಗೋಗೋಕೆ ಹಿಂಜರಿಯುತ್ತಾಳೆ, ಒಬ್ಬ ಅಪರಿಚಿತ ಅತಿಥಿಯಾಗೆ. ಈ ಒಂದು ಸಣ್ಣ ಅಂತರವೇ ಸಾಕು ಅವಳ ಜೀವನದಲ್ಲಿ ಎಷ್ಟು ದೊಡ್ಡ ಬದಲಾವಣೆ ಆಗಿದೆ ಅಂತ ಅರ್ಥ ಮಾಡ್ಕೊಡೋಕೆ. ಇನ್ನು ನೋಡಿ, ಅವಳ ಪಾತ್ರ ಹೇಗೆ ಬದಲಾಗತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆ ಉದಾಹರಣೆ ಬೇಕಿಲ್ಲ. ಚಿಕ್ಕ ಪುಟ್ಟ ವಿಷಯಕ್ಕೂ ಅನುಮತಿ ಕೇಳಕ್ ಶುರು ಮಾಡ್ತಾಳೆ. ಅಮ್ಮ, ವಾಷಿಂಗ್ ಮಷಿನ್ ಯೂಸ್ ಮಾಡ್ಲಾ ಅಂತ. ಒಂದು ಕಾಲಕ್ಕೆ ಇದೆಲ್ಲ ನಂದೇ ಅನ್ನೋ ಭಾವನೆಯಿಂದ ನಾನಿದನ್ನ ಬಳಸಬಹುದಾ ಅಂತ ಕೇಳೋ ಸ್ಥಿತಿಗೆ ಬಂದು ನಿಂತಿರ್ತಾಳೆ. ಇದು ಬರೀ ವಿನಯ ಅಲ್ಲ, ಬದಲಾಗಿರೋ ಸಂಬಂಧಗಳು ಒಂದು ಪ್ರತಿಧ್ವನಿ.
ಹಾಗೆ ಹೊರಡುವಾಗ ಮತ್ತೆ ಯಾವಾಗ್ ಬರ್ತೀಯಾ ಅಂತ ಪೋಷಕರು ಕೇಳಿದ್ರೆ ಅವಳ ಹತ್ರ ಖಚಿತವಾದ ಉತ್ತರ ಇರೋದಿಲ್ಲ. ನೋಡೋಣ ಯಾವಾಗಾಗುತ್ತೋ ಅಂತಾಳೆ. ಯೋಚನೆ ಮಾಡಿ, ಆ ಉತ್ತರ ಕೇಳಿದ ಪೋಷಕರಿಗೆ ಹೇಗಾಗ್ಬೇಡ? ಇದು ಕೇವಲ ಸಮಯದ ಅಭಾವ ಅಲ್ಲ, ಅವಳ ಪ್ರಿಯಾರಿಟೀಸ್, ಆದ್ಯತೆಗಳು ಬದಲಾಗಿವೆ ಅನ್ನೋದರ ಸ್ಪಷ್ಟ ಸೂಚನೆ. ಅವರ ಮನೆ ಈಗ ಅವಳಿಗೆ ಸಮಯ ಸಿಕ್ಕಾಗ ಮಾತ್ರ ಬಂದ್ ಹೋಗೋ ಒಂದು ಜಾಗವಾಗಿ ಬದಲಾಗಿದೆ.
ಸರಿ, ಇಲ್ಲಿಂದ ಅವಳ ಪಯಣ ಮುಂದಿನ ಹಂತಕ್ಕೆ ಹೋಗುತ್ತೆ. ಅದು ಅವಳು ತಾಯಿಯಾಗುವ ಒಂದು ಅದ್ಭುತ ಪರಿವರ್ತನೆ. ಇದು ಬರೀ ದೈಹಿಕ ಬದಲಾವಣೆ ಅಷ್ಟೇ ಅಲ್ಲ, ಇದು ಅವಳ ಆತ್ಮದಲ್ಲೇ ಆಗುವ ಒಂದು ಆಳವಾದ ರೂಪಾಂತರ.
ಒಂದು ಸಾರಿ ಯೋಚನೆ ಮಾಡಿ, ಅವಳ ಭಾವನಾತ್ಮಕ ಸ್ಥೈರ್ಯ ಎಷ್ಟೊಂದು ಬೆಳೆದಿದೆ ಅಂತ. ಒಂದು ಕಾಲದಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೂ ಕಣ್ಣೀರ್ ಹಾಕ್ತಿದ್ದ ಹುಡುಗಿ ಈಗ ಎಷ್ಟೇ ದೊಡ್ಡ ದುಃಖ ಬಂದ್ರೂ ಅದನ್ನ ಮೌನವಾಗಿ ತನ್ನ ಹೃದಯದಲ್ಲೇ ಬಚ್ಚಿಟ್ಕೊಂಡು ಮುಖದಲ್ಲಿ ನಗು ತೋರ್ತಾಳೆ. ಎಂಥ ಸ್ಥೈರ್ಯ ಅಲ್ವಾ?
ಇಲ್ಲಿ ನೋಡಿ, ಪಾತ್ರಗಳು ಎಷ್ಟು ಸುಂದರವಾಗಿ ಅದಲು ಬದಲಾಗಿವೆ. ಒಂದು ಕಾಲದಲ್ಲಿ ಅಮ್ಮನ ಸೆರಗಿನ ಹಿಂದೆ ಅಡಗಿಕೊಂಡು ರಕ್ಷಣೆ ಬಯಸುತ್ತಿದ್ದ ಮಗು ಈಗ ತಾನೇ ಒಬ್ಬ ರಕ್ಷಕಿಯಾಗಿ ಬದಲಾಗಿದ್ದಾಳೆ. ಬೇರೆಯವರಿಗೆ ತನ್ನ ತೋಳಿನಲ್ಲೇ ಆಶ್ರಯ ಕೊಡುವಷ್ಟು ದೊಡ್ಡವಳಾಗಿದ್ದಾಳೆ. ಜೀವನ ಚಕ್ರ ಅಂದ್ರೆ ಇದೇನೇನೋ?
ಇದಂತೂ ಪ್ರತಿಯೊಬ್ಬರ ಮನೆಯಲ್ಲೂ ನೋಡಿರ್ತೀವಿ. ಒಮ್ಮೆ ಬೆರಳು ಚೂರ್ ಸುಟ್ರೆ ಸಾಕು, ಇಡೀ ಮನೆಯನ್ನೇ ತಲೆ ಮೇಲೆತ್ಕೊಳ್ತಿದ್ಲು. ಆದ್ರೆ ಈಗ ಕೈಯೇ ಸುಟ್ರೂ ಪರವಾಗಿಲ್ಲ ಅಂತ ತನ್ನ ನೋವನ್ನ ಮರೆತು ತನ್ನ ಕುಟುಂಬದ ಹಸಿವು ನೀಗಿಸೋಕೆ ಅಡುಗೆ ಮಾಡ್ತಾಳೆ. ಅವಳ ಕರ್ತವ್ಯ ಪ್ರಜ್ಞೆ ಅಷ್ಟು ದೊಡ್ಡದು.
ಅಂತರ ಅನ್ನೋದು, ಪ್ರಬುದ್ಧತೆ ಅನ್ನೋದು ಸಂಬಂಧಗಳನ್ನ ನೋಡೋ ದೃಷ್ಟಿಯನ್ನೇ ಹೇಗೆ ಬದಲಾಯಿಸುತ್ತೆ ನೋಡಿ. ಚಿಕ್ಕವಳಿದ್ದಾಗ ಅಣ್ಣನ್ ಜೊತೆ ಪದೇ ಪದೇ ಜಗಳ ಮಾಡ್ತಿದ್ದವಳು ಈಗ ಅವನ ಜೊತೆ ಒಂದೆರಡು ಮಾತಾಡೋಕೆ ಸಿಕ್ಕಿದ್ರೆ ಸಾಕು ಅಂತ ಹಾತೊರೆಯುತ್ತಾಳೆ. ಹಿಂದಿನ ಆ ಸಣ್ಣ ಪುಟ್ಟ ಜಗಳಗಳೆಲ್ಲ ಮಾಯವಾಗಿ ಆ ಜಾಗದಲ್ಲಿ ಒಂದು ಆಳವಾದ ಪ್ರೀತಿ, ಮಾತಾಡ್ಬೇಕೆಂಬ ಹಂಬಲ ಹುಟ್ಕೊಂಡಿರುತ್ತೆ.
ಆದ್ರೆ ಇಷ್ಟೆಲ್ಲ ಬದಲಾವಣೆಗಳ ಮಧ್ಯೆನೂ ಅವಳ ಮನಸ್ಸಿನಲ್ಲಿ ಅಚಲವಾಗಿ ಉಳಿದಿರೋ ಒಂದು ಸತ್ಯ ಯಾವುದು? ಅವಳು ತನ್ನ ಕುಟುಂಬದಿಂದ ನಿಜವಾಗಿಯೂ ಏನು ಬಯಸುತ್ತಾಳೆ?
ನೋಡಿ, ಅವಳು ಕೇಳೋದು ಇದನ್ನೇ: ಅಣ್ಣ, ನನಗೆ ಆಸ್ತಿಯಲ್ಲಿ ಪಾಲು ಬೇಡ, ನಿನ್ನ ಪ್ರೀತಿಯೊಂದಿದ್ರೆ ಸಾಕು ನನಗೆ, ಅಪ್ಪನ ಮನೆಯಲ್ಲಿ ನನ್ನ ನೆನಪನ್ನ ಮಾತ್ರ ಜೋಪಾನವಾಗಿಡು. ಈ ಮಾತುಗಳಲ್ಲೇ ಎಂಥ ಶಕ್ತಿ ಇದೆ ಅಲ್ವಾ? ಅವಳಿಗೆ ಬೇಕಿರೋದು ಆಸ್ತಿಯಲ್ಲ, ಪ್ರೀತಿ ಮತ್ತು ನೆನಪು. ತನ್ನ ಕುಟುಂಬದ ಹೃದಯದಲ್ಲಿ, ತಂದೆಯ ಮನೆಯ ಗೋಡೆಗಳಲ್ಲಿ ತನಗೊಂದು ಶಾಶ್ವತವಾದ ಜಾಗ ಬೇಕು, ಅಷ್ಟೇ. ಸರಿ, ಈಗ ನಾವು ಈ ಪಯಣದ ಕೊನೆಯ ಮತ್ತು ತುಂಬಾನೇ ಮುಖ್ಯವಾದ ಘಟ್ಟಕ್ಕೆ ಬಂದಿದ್ದೇವೆ. ಸಮಾಜದ ಹಳೆಯ ದೃಷ್ಟಿಕೋನಗಳನ್ನ ಪ್ರಶ್ನಿಸಿ ಒಬ್ಬ ಮಗಳ ನಿಜವಾದ ಮೌಲ್ಯ ಏನು ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋ ಸಮಯ ಇದು.
ಇಲ್ಲಿ ಒಂದು ನೇರವಾದ ಪ್ರಶ್ನೆ ಉದ್ಭವಿಸುತ್ತೆ. ಇಷ್ಟೆಲ್ಲ ತ್ಯಾಗ, ಪ್ರೀತಿ, ಶಕ್ತಿಯನ್ನು ನೋಡಿದ ಮೇಲೂ ಒಬ್ಬ ಮಗಳನ್ನ ಯಾಕೆ ಕೆಲವೊಮ್ಮೆ ಭಾರ ಅಂತ ನೋಡಲಾಗುತ್ತೆ? ಇದು ಎಷ್ಟು ಸರಿ? ಇದರ ಬಗ್ಗೆ ನಾವೆಲ್ಲರೂ ಯೋಚನೆ ಮಾಡಬೇಕಿದೆ. ನಾವು ಅವಳ ನಿಜವಾದ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಬೇಕು. ಮಗಳಂದರೆ ದೇವಿಯ ಸ್ವರೂಪ, ಅವಳೇ ವಂಶವನ್ನು ಮುಂದುವರಿಸಿಕೊಂಡು ಹೋಗುವವಳು. ಹಾಗಾಗಿ ಮಗಳು ಯಾವತ್ತಿಗೂ ಭಾರವಲ್ಲ, ಅವಳೊಂದು ವರದಾನ. ನೋಡಿ, ನಮ್ಮ ಸಂಸ್ಕೃತಿಯಲ್ಲೇ ಎಷ್ಟು ಸುಂದರವಾಗಿ ಹೇಳಿದ್ದಾರೆ. ಮಗಳು ಅಂದ್ರೆ ಮನೆಯ ಲಕ್ಷ್ಮಿ ಅಂತಾರೆ. ಅಂದ್ರೆ ಸಂಪತ್ತು, ಸಮೃದ್ಧಿ, ಕರುಣೆಯ ದೇವತೆ. ಒಬ್ಬ ಮಗಳನ್ನ ಹೀಗೆ ಕರೆದಾಗ ಒಂದು ಕುಟುಂಬದ ನಿಜವಾದ ಸೌಭಾಗ್ಯ ಮತ್ತು ಆಶೀರ್ವಾದದ ಮೂಲ ಅವಳೇ ಅಂತ ನಾವು ಒಪ್ಕೊಂಡ ಹಾಗೆ. ಹೀಗೆ ಅವಳ ಜೀವನದ ಪ್ರತಿಯೊಂದು ಹಂತದಲ್ಲೂ ನಾವು ಅವಳ ತ್ಯಾಗ, ಪ್ರೀತಿ ಮತ್ತು ಅಸಾಧಾರಣ ಶಕ್ತಿಯನ್ನ ನೋಡ್ತೀವಿ. ಅವಳ ಮಹತ್ವವನ್ನು ಸಾರೋಕೆ ಒಂದು ಹಳೆ ಮಾತಿದೆ, ಒಬ್ಬ ಮಗಳು 10 ಗಂಡು ಮಕ್ಕಳಿಗೆ ಸಮ ಅಂತ. ಈ ಒಂದು ಗಹನವಾದ ಸತ್ಯದೊಂದಿಗೆ ಇವತ್ತಿನ ಈ ಚಿಂತನೆಯನ್ನ ಮುಗಿಸೋಣ.